ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎಂಬಿ ಗಂಜಿಹಾಳ್ ಗುರುಗಳ ವಯೋನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭವನ್ನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಶಿಕ್ಷಕರನ್ನ ಗರಡಿ ಗ್ರಾಮದ ಹೆಬ್ಬಾಗಿಲಿನಿಂದ ಶಾಲೆಯವರೆಗೂ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಮುಖಂಡರು ಪುಷ್ಪಮಳೆಯನ್ನ ಸುರಿಸುತ್ತಾ ಅದ್ಧೂರಿಯಾಗಿ ಶಾಲೆಗೆ ಬರ್ಮಾಡಿಕೊಂಡರು. ಹಾಗೂ ವೇದಿಕೆಯ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗಪ್ಪ ಸಜ್ಜನ, ಸದಸ್ಯರಾದ ಅಮರೇಶ ಹೊಸೂರು, ಬಸವರಾಜ ಗೋತಗಿ ಹಾಗೂ ಇನ್ನುಳಿದ ಎಲ್ಲ ಎಸ್ಡಿಎಂಸಿ ಸರ್ವ ಸದಸ್ಯರು ಭಾಗವಹಿಸಿ ಗೌರವಪೂರ್ವಕವಾಗಿ ಸನ್ಮಾನವನ್ನ ಮಾಡಿದರು. ಹಾಗೆ ಶಾಲೆಯ ಎಲ್ಲ ಶಿಕ್ಷಕರಿಂದ ವಿದ್ಯಾರ್ಥಿಗಳು ಹಾಗೂ ಹಳೆಯ ವಿದ್ಯಾರ್ಥಿಗಳು ನಿವೃತ್ತಿ ಹೊಂದಿರುವ ಗುರುಗಳಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಿದರು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು.
ಈ ಒಂದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂತಹ ಬೀಳ್ಕೊಡುವ ಸಮಾರಂಭ, ಈ ಒಂದು ಸಮಾರಂಭಕ್ಕೆ ಅತಿಥಿ ಮಹೋದಯರನ್ನ ಸ್ವಾಗತಿಸ್ತಕ್ಕಂತಹ ಕಾರ್ಯಕ್ರಮ. ಇಂಥ ಒಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಯಾವತ್ತು ನಮ್ಮ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾಗಿರ್ತಕ್ಕಂಥ ಎಸ್ ಡಿ ಮಠಪತಿ ಗುರುಮಾತೆಯರನ್ನ ಈ ಒಂದು ವೇದಿಕೆ ಪರವಾಗಿ ಹಾಗೂ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಸತತವಾಗಿ 37 ವರ್ಷ 8 ತಿಂಗಳ ಕಾಲ ಪವಿತ್ರವಾಗಿರ್ತಕ್ಕಂತಹ ಶಿಕ್ಷಣ ಇಲಾಖೆಯಲ್ಲಿ ದಕ್ಷ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆಯನ್ನ ಹಾಗೂ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗಿರಿಜಾ ಮೇಡಮ್ ಅವರನ್ನ ಹಾಗೂ ಅವರ ಚಿರಂಜೀವಿ ಹಾಗೂ ಸೊಸೆ ಸಹಕುಟುಂಬ ಪರಿವಾರ ಸಮೇತ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರನ್ನು ಸಹಿತ ಎಲ್ಲ ಈ ವೇದಿಕೆ ಪರವಾಗಿ, ಗುರುವೃಂದದ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಶಾಲೆಯ ಬೆನ್ನೆಲುಬು, ಶಿಕ್ಷಣ ಪ್ರೇಮಿಗಳು, ಸದಾ ಉತ್ಸಾಹಿಗಳಾಗಿರ್ತಕ್ಕಂತಹ ನಮ್ಮ SD ಆಗಿರ್ತಕ್ಕಂತಹ ಶ್ರೀಯುತ ನಾಗಪ್ಪ ಮಲ್ಲಿಕಾರ್ಜುನಪ್ಪ ಸಜ್ಜನ್ ಇವರನ್ನು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ.
ಆಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತೇವೆ. ಮಹಾನ್ ಶಕ್ತಿ, ಗುರು ಭಕ್ತಿಯೇ ಗುರಿ ಜಯಿಸುವ ಮಹಾನ್ ಶಕ್ತಿ. ಗುರು ಎಂದರೆ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ, ಅರಿವಿನ ಆಗರ. ಗುರು ಎಂದರೆ ಅರಿವಿನ ಆಗರ. ಅಜ್ಞಾನದ ಅಂಧಕಾರವ ತೊಲಗಿಸಿ ಸುಜ್ಞಾನದ ದೀಪವ ಬೆಳಗಿಸಿದ ಸಮಸ್ತ ಗುರುವೃಂದಕ್ಕೆ ವಂದನೆಗಳು. ಅಂತ ಗುರುವಿಗೆ ಸನ್ಮಾನವನ್ನ ಮಾಡಿರ್ತಕ್ಕಂತಹ ಎಲ್ಲ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸರ್ವ ಸದಸ್ಯರಿಗೆ ಧನ್ಯವಾದಗಳು.